ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅವರು ನಟಿಸಿರುವ ಕನ್ನಡ ಚಿತ್ರಗಳು. ತಿರುಗುಬಾಣ 1983ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಕೆಎಸ್ಆರ್ ದಾಸ್. ಈ ಚಿತ್ರದಲ್ಲಿ Spb ಅವರು ಹಾಡಿನ ಮೂಲಕ ಕನ್ನಡದಲ್ಲಿ ನಟನೆ ಪ್ರಾರಂಭಿಸಿದರು. ಈ ಚಿತ್ರದಲ್ಲಿ Spb, ಅಂಬರೀಶ್, ಆರ್ತಿ, ವಜ್ರಮುನಿ, ಸುಂದರ್ ಕೃಷ್ಣ ಅರಸ್, ದಿನೇಶ್, ಶಕ್ತಿ ಪ್ರಸಾದ್ ಮುಂತಾದವರು ನಟಿಸಿದ್ದಾರೆ. ಮಿಥಿಲೆಯ ಸೀತೆಯರು 1988ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಕೆಎಸ್ಎಲ್ ಸ್ವಾಮಿ. ಈ ಚಿತ್ರದಲ್ಲಿ Spb, ಶಂಕರ್ನಾಗ್, ಕಾಶಿನಾಥ್, ಪ್ರಕಾಶ್ ರಾಜ್, ವಿಷ್ಣುವರ್ಧನ್, ಗೀತಾ, ರಮೇಶ್ ಪಂಡಿತ್ ಮುಂತಾದವರು ನಟಿಸಿದ್ದಾರೆ. ಮುದ್ದಿನ ಮಾವ 1993ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಓಂ ಸಾಯಿ ಪ್ರಕಾಶ್. ಈ ಚಿತ್ರದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಶಶಿಕುಮಾರ್, ತಾರಾ ದೊಡ್ಡಣ್ಣ, ದ್ವಾರಕೀಶ್, ಬೆಂಗಳೂರು ನಾಗೇಶ್ ಮುಂತಾದವರು ನಟಿಸಿದ್ದಾರೆ. ಕಲ್ಯಾಣೋತ್ಸವ 1995ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು. ಈ ಚಿತ್ರದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಅಂಬರೀಶ್, ವಿನಯ ಪ್ರಸಾದ್, ಮಾಳವಿಕಾ ಅವಿನಾಶ್, ಉಮೇಶ್, ಸುಧಾ ನರಸಿಂಹರಾಜು, ಕೀರ್ತಿರಾಜ್, ಲೋಕನಾಥ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಬಾಳೊಂದು ಚದುರಂಗ 1995ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ದೊರೈರಾಜ್. ಈ ಚಿತ್ರದಲ್ಲಿ Spb, ಸಾಯಿಕುಮಾರ್, ಅಂಬರೀಶ್, ಸುಧಾರಾಣಿ, ಲಕ್ಷ್ಮಿ, ರಮೇಶ್ ಅರವಿಂದ್, ನಿರೋಷ, ಟೆನ್ನಿಸ್ ಕೃಷ್ಣ ಮುಂತಾದವರು ನಟಿಸಿದ್ದಾರೆ. ಹೃದಯ ಕಳ್ಳರು 1996ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ದ್ವಾರಕೀಶ್. ಈ ಚಿತ್ರದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ದ್ವಾರಕೀಶ್, ಉಮಾಶ್ರೀ, ವಿನಯ ಪ್ರಸಾದ್, ಗಿರೀಶ್ ದ್ವಾರಕೀಶ್, ಅಭಿಲಾಷ್ ದ್ವಾರಕೀಶ್, ರೇಖಾದಾಸ್, ಜೋ ಸೈಮನ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮಾಂಗಲ್ಯಂ ತಂತು ನಾನೇನ 1998ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ವಿ.ಎಸ್. ರೆಡ್ಡಿ. ಈ ಚಿತ್ರದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ರವಿಚಂದ್ರನ್, ರಮ್ಯಾ ಕೃಷ್ಣನ್, ವಿಜಯ್ ಕಾಶಿ, ಮಂಡ್ಯ ರಮೇಶ್, ಕಾಶಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಕನಸಲ್ಲೂ ನೀನೆ ಮನಸಲ್ಲೂ ನೀನೆ 1998ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಕೆ. ನಂಜುಂಡ. ಈ ಚಿತ್ರದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಪ್ರಕಾಶ್ ರಾಜ್, ಗುರುದತ್, ಆಶಾಲತಾ, ರಮೇಶ್ ಅರವಿಂದ್, ರವಿಚಂದ್ರನ್ ಮುಂತಾದವರು ನಟಿಸಿದ್ದಾರೆ. ಮಹಾ ಎಡಬಿಡಂಗಿ 1999ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಕೆಎಸ್ಎಲ್ ಸ್ವಾಮಿ. ಈ ಚಿತ್ರದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಖುಷ್ಬೂ, ದತ್ತಾತ್ರೇಯ, ಎಸ್.ಬಿ. ಚರಣ್, ಸಿಂಧು ಮೆನನ್, ಸುಂದರ್ ರಾಜ್, ಮಂಡ್ಯ ರಮೇಶ್, ಶಿವರಾಮ್, ಸರಿಗಮ ವಿಜಿ, ರಮೇಶ್ ಭಟ್, ಉಮೇಶ್, ವಿನಯ ಪ್ರಸಾದ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಜಯಸೂರ್ಯ 1999ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ರಾಮ್ ನಾರಾಯಣ್. ಈ ಚಿತ್ರದಲ್ಲಿ S. P. Balasubramaniam, bank Janardhan, tennis Krishna, Rami Reddy, Nagma, Girish Karnad, Napoleon, Brahmavar ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮುಂದೈತೆ ಊರ ಹಬ್ಬ 2000ನೇ ಇಸ್ವಿಯಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ದವಾಲ ಸತ್ಯಂ. ಈ ಚಿತ್ರದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಜಗ್ಗೇಶ್, ರಾಸಿ, ಮುಖ್ಯಮಂತ್ರಿ ಚಂದ್ರು, ದೊಡ್ಡಣ್ಣ, ಸಾಧು ಕೋಕಿಲ, ಬ್ಯಾಂಕ್ ಜನಾರ್ದನ್, ರೇಖಾದಾಸ್ ಮುಂತಾದ ಕಲಾವಿದರು ನಟಿಸಿದ್ದಾರೆ.
ಸಾವಿರ ಮೆಟ್ಟಿಲು 1968ರಲ್ಲಿ ಶುರುವಾದ ಈ ಸಿನಿಮಾ ಕಾರಣಾಂತರಗಳಿಂದ 2006ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಪುಟ್ಟಣ್ಣ ಕಣಗಾಲ್ ಹಾಗೂ ಕೆಎಸ್ಎಲ್ ಸ್ವಾಮಿ. ಈ ಚಿತ್ರದಲ್ಲಿ SP Balasubramanyam, Ambareesh, KSL Swamy, Vajramuni, Jayanthi, Anuprabhakar, ಮುಖ್ಯಮಂತ್ರಿ ಚಂದ್ರು, ದೊಡ್ಡಣ್ಣ, ಕಲ್ಯಾಣ್ ಕುಮಾರ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಹೆತ್ತರೆ ಹೆಣ್ಣನ್ನೇ ಹೆರಬೇಕು 2007ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಓಂ ಸಾಯಿ ಪ್ರಕಾಶ್. ಈ ಚಿತ್ರದಲ್ಲಿ ಎಸ್ಪಿ ಬಾಲಸುಬ್ರಹ್ಮಣ್ಯಂ, ರಮೇಶ್ ಭಟ್, ಅವಿನಾಶ್, ಲಕ್ಷ್ಮಿ, ಅಜಯ್, ಸಾಧು ಕೋಕಿಲ, ಬ್ಯಾಂಕ್ ಜನಾರ್ದನ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಇಂತಿ ನಿನ್ನ ಪ್ರೀತಿಯ 2008ರಲ್ಲೇ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ದುನಿಯಾ ಸೂರಿ. ಈ ಚಿತ್ರದಲ್ಲಿ ಎಸ್ಪಿ ಬಾಲಸುಬ್ರಹ್ಮಣ್ಯಂ, ಶ್ರೀನಗರ್ ಕಿಟ್ಟಿ, ಭಾವನಾ, ರಂಗಾಯಣ ರಘು, ಅರುಣ್ ಸಾಗರ್, ಪವನ್ ಕುಮಾರ್, ವಿಕಾಸ್ ಮುಂತಾದವರು ನಟಿಸಿದ್ದಾರೆ. ಇವಿಷ್ಟು ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರು ನಟಿಸಿರುವ ಕನ್ನಡ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.